ಹಾಯ್ ಎಲ್ಲರಿಗೂ ನಮಸ್ಕಾರ. ವಿಡಿಯೋಸ್ ಹಾಕಿ ಇವತ್ತಿಗೆ ಒಂಬತ್ತು ದಿನ ಹತ್ತು ದಿವಸ ಆಯಿತು. ಯಾಕಂದರೆ ಸ್ವಲ್ಪ ಕೆಲಸಗಳಿರೋದ್ರಿಂದ ನಾ ವಿಡಿಯೋಸ್ ಹಾಕೋದಕ್ಕಾಗಿಲ್ಲ. ದಯವಿಟ್ಟು ಎಲ್ಲರೂ ಕ್ಷಮಿಸಿ ಅಂತ ಕೇಳ್ಕೊಳ್ತಾ ಇವತ್ತು ಹೊಸ ವಿಡಿಯೋ ಮಾಡಬೇಕು ಅಂತ ಇದ್ದೀನಿ. ಬಿಲ್ಡಪ್ ಜಯ ಮುಂದೆ ಮುಂದುವರಿಸ್ಕೊಂಡು ಹೋಗ್ತೀನಿ, ಅದನ್ನು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಯಾವುದಾದ್ರೂ ಒಂದು ಹೊಸ ಸ್ಟೋರಿ ಸ್ಟಾರ್ಟ್ ಮಾಡಿ ಅಂತೇಳಿ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ. ಅದಕ್ಕೇ ಇವತ್ತಿನ ವಿಡಿಯೋದಲ್ಲಿ ಹೊಸ ಸ್ಟೋರಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನಗೆ ಈ ವಿಡಿಯೋಗೆ ಎಲ್ಲ ವಿಡಿಯೋಗೂ ಹೆಂಗೆ ಸಪೋರ್ಟ್ ಮಾಡಿದ್ರು ಹಾಗೆ ಈ ವಿಡಿಯೋಗೂ ಹಾಗೆ ಸಪೋರ್ಟ್ ಮಾಡಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ, ನೀವು ಹೆಚ್ಚು ಪ್ರೋತ್ಸಾಹ ನೀಡಿದರೆ ಮಾತ್ರ ನಾವಿನ್ನೂ ಹೊಸ ಹೊಸ ವಿಡಿಯೋಗಳು, ಹೊಸ ಹೊಸ ಕತೆಗಳನ್ನ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ಕತೆ ಹೆಸರು ಏನಪ್ಪ ಅಂದರೆ, ಒಬ್ಬ ರೈತನಿಗೆ ಯಾರೂ ಹೆಣ್ಣು ಕೊಡಲ್ಲ. ಒಬ್ಬ ರೈತನಿಗೆ ಹೆಣ್ಣು ನೋಡೋಕೆ ಹೋದಾಗ ಯಾವ ರೀತಿ ಎಲ್ಲನ ಮಾತಾಡ್ತಾರೆ, ಯಾವ ರೀತಿ ಅವನು ಕಷ್ಟ ಅನುಭವಿಸ್ತಾನೆ ಅಂತ ಹೇಳಿ. ಹ್ಞೂ ಈಗ ನಮ್ಮ ರೈತರಿಗೆ ಯಾರೂ ಹೆಣ್ಣು ಕೊಡ್ತಾ ಇಲ್ಲ. ಹೊಲದಲ್ಲಿ ಕೆಲಸ ಮಾಡೋರಿಗೆ ಹೆಣ್ಣು ಕೊಡ್ತಾ ಇಲ್ಲ, ಕುರಿ ಕಾಯೋರಿಗೆ ಹೆಣ್ಣು ಕೊಡ್ತಾ ಇಲ್ಲ. ಇದೆಲ್ಲ ನೋಡಿ ತುಂಬ ಬೇಜಾರಾಗುತ್ತೆ ಮನಸ್ಸಿಗೆ. ಅದಕ್ಕೇ ಇವತ್ತಿನ ವಿಡಿಯೋದಲ್ಲಿ ಒಬ್ಬ ರೈತ ಮಗನ ಕಷ್ಟ, ರೈತ ಹುಡುಗನ ಕಷ್ಟ ಏನು ಅಂತ ಹೇಳಿ, ರೈತ ಹುಡುಗನಿಗೆ ಹೆಣ್ಣು ಸಿಗ್ತಾ ಇಲ್ಲ, ಹೆಣ್ಣು ಸಿಗದ ರೈತ ರೈತನ ಹುಡುಗ ಅಂತ ಹೇಳಿ ಈ ಕತೆ ಹೆಸರು. ಹೆಣ್ಣು ಸಿಗದ ರೈತನ ಹುಡುಗ ಅಂತ ಈ ಕತೆ ಹೆಸರು ನಾನು ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ನೀವು ಸಪೋರ್ಟ್ ಮಾಡ್ತೀರಾ ನೋಡೋಣ. ಅದ ಎಲ್ಲ ಚೆನ್ನಾಗೈತೆ, ಒಳ್ಳೆ ಹುಡುಗ, ಹೊಲದಲ್ಲೂ ಚೆನ್ನಾಗಿ ಬೆಳೆ ಬೆಳಿತಾನೆ, ಕುರಿ ಕಾಯ್ತಾನೆ. ಕುರಿ ಕಾಯೋರ್ಗು ಕೊಡಲ್ಲ. ಕುರಿಯಲ್ಲಿ ಆದಾಯ ಇರೋ ಅಷ್ಟು ಇನ್ಯಾವುದ್ರಲ್ಲೂ ಇಲ್ಲಿ ಯಾಕೆ ಗೌರ್ಮೆಂಟ್ ಕೆಲಸಕ್ಕೆ ಹೋದ್ರೂ ಅಷ್ಟು ಸಂಬಳ ತಗೊಳ್ಳೋದಕ್ಕಾಗಲ್ಲ, ಅಷ್ಟು ಆದಾಯ ಇದೆ. ಇವಾಗಿನ ಕಾಲದಲ್ಲಿ ಎಲ್ಲ ಬರೀ ಗೌರ್ಮೆಂಟ್ ಕೆಲಸ, ಗೌರ್ಮೆಂಟ್ ಕೆಲಸ. ನನ್ನ ಮಗಳಿಗೆ ಗೌರ್ಮೆಂಟ್ ಕೆಲಸದಾಗಿರೋರಂತ ಗಂಡೇ ಹುಡುಕ್ಬೇಕು ಅಂತ ತುಂಬ ಅಂದ್ಕೊಳ್ತಿರ್ತಾರೆ. ಕೊನೆಗೆ ಹುಡುಗನಿಗೆ ಯಾವ ಹುಡುಗಿ ಸಿಗ್ತಾಳೆ, ಏನಾಗುತ್ತೆ, ಏನು ಎತ್ತ ಅಂತ ಹೇಳಿ ನೋಡ್ತಾ ಇರಿ. ಈ ಕತೆ ಮುಖಾಂತರ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಕತೆ ತುಂಬಾ ಚೆನ್ನಾಗಿರುತ್ತೆ, ದಯವಿಟ್ಟು ಯಾರು ಮಿಸ್ ಮಾಡದೆ ನೋಡ್ತಾ ಇರ್ರಿ. ಹಾಗೆ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮಗೆ ತುಂಬ ಪ್ರೋತ್ಸಾಹ ಸಿಕ್ಕಂಗೆ ಆಗುತ್ತೆ ವಿಡಿಯೋ ಮಾಡೋದಕ್ಕೆ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ, ವ್ಯೂಸ್ ಜಾಸ್ತಿ ಆಗುತ್ತೆ. ವ್ಯೂಸ್ ಜಾಸ್ತಿ ಆದರೆ ನಮಗೂ ಯೂಟ್ಯೂಬ್ ಕಡೆಯಿಂದ ಏನಾದ್ರೂ ಸ್ವಲ್ಪ ರೆಕಮೆಂಡ್ಗಳು ಜಾಸ್ತಿ ಆಗುತ್ತೆ. ದಯವಿಟ್ಟು ಎಲ್ಲನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಪಾಪ ಕುರಿ ಎಟ್ಟೆಗಳದೆಲ್ಲನ ಕಸ ಹೊಡೆದು ಬಂದಿದ್ದೀನಿ ಕಣಪ್ಪ. ಇನ್ನೇನೇನು ಬದುಕಿಲ್ಲ, ಹಾಲು ಕರ್ದಾಕಿ ಕುಕ್ಕ ಮನುಷ್ಯನ ಸಾಕಾದಂಗಾಗೈತಿ.
ಅಲ್ಲ ಕಣಮ್ಮ, ಅದೇ ನೆನ್ನೆ ಸಹ ನಾನು ಅಪ್ಪ ಹೋಗಿ ನೋಡ್ಕೊಂಬಂದಿದ್ವಲ್ಲ, ಅವರು ಏನಂದ್ರಂತೆ, ಬೈಗಾಗತ್ತಿಗೆ ಹೇಳ್ತೀನಿ ಅಂತ ಹೇಳಿದ್ರಂತೆ ಅಪ್ಪಯಿಂತಾಗೆ. ಅದಕ್ಕೆ ನಾನು ಬಂದೆ ಕೇಳೋಣಂತ, ನಾನು ಕುರಿಯಟ್ಟೆಗೆ ಅಲ್ಲೇ ಇರೋಣ ಅನ್ಕಂಡೆ, ಅದಕ್ಕೆ ಕೇಳ್ಕೊಂಡು ಹೋಗೋಣ ಅಂತ ಬಂದೆ ಕಣಮ್ಮ. ಏನಂದ್ರಂತೆ?
ಅಯ್ಯೋ ತಗ, ಅವರು ನಮ್ಮ ಹುಡುಗಿಯನ ಚೆನ್ನಾಗಿ ಓದ್ಯವಳೆ, ಕುರಿ ಕಾಯ್ತಾನೆ ನಿನ್ನ ಮಗ, ಹ್ಞೂ ಹೊಲ್ದಾಗೆ ಕೆಲಸ ಮಾಡ್ತಾನೆ ಅಂತಾನೆ ಕೊಡೋಕ್ಕಾಗುತ್ತೆ, ಕುರಿ ಕಾಯ್ತಾನೆ ಅಂತ ಅಂದ್ರಂತೆ. ಹ್ಞೂ ಹೊಲ್ದಾಗ ಬದುಕು ಮಾಡೋನು ಅಂಥವ್ರಿಗೆ ಕೊಡೋಕ್ಕಾಗಲ್ಲ. ಹ್ಞೂ ನನ್ನ ಮಗಳಿಗೆ ಗೌರ್ಮೆಂಟ್ ಕೆಲಸದವ್ರಿಗೆ ಕೊಡ್ತೀವಿ ಅಂತ ಹೇಳಿದ್ರಂತಪ್ಪ.
ನಾನು ಅದಕ್ಕೆ ಮತ್ತೆ ಹೋಗೋದೇ ಬೇಡ ಅಂತೇಳಿ ಹೇಳಿದ್ದೀವಿ ಅಪ್ಪಾಯಿ. ನನಗಾಲೆ ಸಾಕಾಗ್ಬಿಟ್ಟೈತೆ, ಬೇಜಾರು ಬಿಟ್ಟೈತೆ ಬಿಡ ಮಾತ, ಒಳ್ಳೆ ಕಾಲನೇ ಇಲ್ಲ. ಸುಮ್ಮನತ್ತ ನಾನು ಯಾವ ಹೆಣ್ಣು ನೋಡಕ್ಕೆ ಹೋಗಲ್ಲ ಇನ್ಮೇಲಿಂದ ನಾನು. ಹ್ಞೂ ಅಂದ್ರೆ ಆಗಲಿ, ಹೋದ್ರು ಹೋಗಿ.
ಯಾಕೆ ತಾಯಿ ಕವಿತಮ್ಮ, ನಿನ್ನ ಮಗ ಯಾಕೆ ಆ ಪಾಟಿ ಬೇಜಾರಾಗ್ತಾ ಇದ್ದಾನೆ? ಅಲ್ಲ ಕಣ ಗಂಗಕ್ಕಯ್ಯ, ಎಣ್ಣ ನೆನ್ನೆಸ್ ನೋಡ್ಕೊಂಬಂದ್ವಲ್ಲ, ಅವ್ರು ಆಲೇನೆ ಫೋನ್ ಮಾಡಿದ್ರು, ನನ್ನ ಮಗಳನ್ನ ಗೌರ್ಮೆಂಟ್ ಕೆಲಸದರಿಗೆ ಕೊಡ್ತೀವಿ, ನಿನ್ನ ಮಗ ಹೊಲ್ದಾಗ ಕೆಲಸ ಮಾಡ್ತಾನೆ, ರೈತ, ರೈತರಿಗೆ ಹೆಣ್ಣು ಕೊಡಲ್ಲ ನಾವು ಅಂತ ಹೇಳಿ ಹೇಳ್ತಿದ್ರು. ಹ್ಞೂ ಅದಕ್ಕೆ ಅವನು ಬೇಜಾರಾಗಿ ಅವ್ನು ನೋಡೋದೇ ಬೇಡ ಇಪ್ಪಟ್ಟು ಅಂತ ಹೇಳ್ತಾ ಇದ್ದಾನೆ. ಏ ನಿನ್ನ ಮಗ ಹಿಂಗಿದ್ರೆ ಆಗುತ್ತೆ, ಇವನು ಹೊಲ್ದಾಗ ಬದುಕು ಮಾಡ್ತಾನೆ, ಊಟನು ಟವಲ್ ಪವಲ್ ಹಾಕ್ಕೊಂಡು ಹಿಂಗೆ ಹೋಗ್ಬಾರ್ದು, ಇವಾಗ ಒಂದಿಷ್ಟು ಸ್ಟ್ಯಾಂಡರ್ಡಾಗಿ ಸ್ಟೈಲಾಗಿ ಹೋಗ್ಬೇಕು ಕವಿತಮ್ಮ. ಹ್ಞೂ ನಿನ್ನ ಮಗನ್ನ ಒಂದಿಟ್ಟು ಸ್ಟೈಲಾಗಿ ಕಳಿಸು. ಏ ಹೇಳು, ಅವನು ಸುಮ್ಮನೆ ಏನು ಕುರಿ ಕಾಯ್ತಾನಮ್ಮ, ಎಲ್ಲನ ಕುರಿ ಪರಿ ಮಾರಕ್ಕೆ ಎಲ್ಲನ ಬೆಂಗಳೂರು ಕಡೆಗೆ ಹೋಗಿ ಯಾವ್ದಾನ ಕಂಪ್ನಿಗೆ ದುಡಿದ್ರೆ ಕೊಡ್ತಾರೆ ಹೆಣ್ಣು. ಹ್ಞೂ ಕುರಿ ಕಾಯ್ತಾರೆ, ಹೊಲ್ದಾಗ ಬದುಕು ಮಾಡ್ತಾರೆ ಅಂದ್ರೆ ಯಾರು ಕೊಡಲ್ಲ. ಏ ಹೋಗಾಕ ನನಗೆ ಎಷ್ಟು ಜನನ ಹೇಳಿರು, ನೀನು ಹಿಂಗಿದ್ರೆ ನಿನ್ನ ಮದುವೆ ಆಗಲ್ಲ, ಕುರಿ ಕಾದ್ರು ನಿನ್ಗೆ ಯಾರು ಹೆಣ್ಣು ಕೊಡಲ್ಲ, ಹೊಲ್ತ ಬದುಕು ಮಾಡಿದ್ರು ನಿನ್ಗೆ ಯಾರು ಹೆಣ್ಣು ಕೊಡಲ್ಲ ಅಂದರು. ಕೊಡ್ದಿದ್ರೋಟೆ ನಾನು ನಾನು ಏನೇ ಅಂದ್ರೂ ನಾನು ನನ್ನ ಕೆಲಸ ನಾನು ಮಾಡೋದು ಬಿಡಲ್ಲ ಅಂತ. ಹ್ಞೂ ಆವಾಗ ಇವತ್ತು ನಾನು ನೂರು ಕುರಿ ಸಂಪಾದನೆ ಮಾಡಿದ್ದೆ ಅಂದರೆ ನಾನು ಇವತ್ತು ಶ್ರೀಮಂತ. ಅದೇನೋ ನಿಜಾನೇ, ಅವ್ರಿಗೆ ಅರ್ಥ ಆಗ್ಬೇಕಲ್ಲಪ್ಪ. ಹ್ಞೂ ನೀನೊಂದಿಟ್ಟು ಸ್ಟಿಪ್ ಟಾಪಾಗಿ ಇರ್ಬೇಕು ಇವಾಗ, ಸ್ಟಿಪ್ ಟಾಪ್ದಾಗಿದ್ದರೆ ಮಾತ್ರ ಹ್ಞೂ ಒಂದಿಷ್ಟು ಸ್ಟೈಲ ಸ್ಟ್ಯಾಂಡರ್ಡಾಗೆ ಇರಬೇಕು. ಇದರಲ್ಲೇ ಬಿಲ್ಡಪ್ ಜಯಮ್ಮನ್ನು ಆ್ಯಡ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ, ಅವರು ಬರ್ತಾರೆ ನೋಡಿ ಇದರಲ್ಲೇ ಆ್ಯಡ್ ಮಾಡ್ತೀವಿ. ಹಾಗೆ ಅದನ್ನು ಸ್ವಲ್ಪ ಇದನ್ನು ಅದ್ರ ಕತೆನೂ ಬಿಲ್ಡಪ್ ಜಯಮ್ಮನ ಮುಂಚೆ ಏನಿತ್ತು ಅದನ್ನು ಸ್ವಲ್ಪ ಆ್ಯಡ್ ಮಾಡ್ಕೊಂಡು ಹೋಗ್ತೀನಿ, ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಪಾಪ ಏಜಾತು ನಿನ್ನ ಮದುವೆ ವಯಸ್ಸು, ಪಾಪ ದುಡಿತೀಯ, ಒಳ್ಳೆ ಹುಡುಗ, ಹೆಣ್ಣು ಸಿಗದೇ ಇಲ್ಲ ಪಾಪ. ಏನು ಮಾಡೋಣಮ್ಮ ನನ್ನ ಮಗನ ಕರ್ಮ. ಇವಾಗ ಓದಿರೋದಕ್ಕೆ ಬೆಲೆ, ಹ್ಞೂ ಓದಿ ಗೌರ್ಮೆಂಟ್ ಕೆಲಸ ತಗೊಂಡಿರೋದಕ್ಕೆ ಮಾತ್ರ ಬೆಲೆ ಕಣಮ್ಮ. ಹೊಲ್ದಾಗ ರೈತಾಗಿ ಬೆಳೆ ಬೆಳಿತಾನೆ, ಕುರಿ ಕಾಯ್ತಾನೆ ಅಂದರೆ ಅವ್ರಿಗೆ ಅಷ್ಟು ಬೆಲೆ ಇಲ್ಲ. ಹ್ಞೂ ಗೌರವ ಕೊಡಲ್ಲ ಕಣಮ್ಮ. ಅಯ್ಯ ಅಂತರ್ಗೆ ಏನು ಹೆಣ್ಣು ಕೊಡ್ದಿದ್ರೆ ಅಂತಾರೆ. ಹ್ಞೂ ನಮ್ಮ ಹುಡುಗ ಇವತ್ತು ಏಳು ದುಡ್ಡು ಮಾಡಿ ಅವ್ನು ಗೊತ್ತಿ. ಹ್ಞೂ ಇವತ್ತು ಅದ್ರಾಗ ಏಳು ದುಡ್ಡು ಇಕ್ಕೇಣವ್ನು. ನೀನು ಯಾವತ್ತಿ ನನ್ನ ಮಗ ದುಡ್ದವ್ನಿ ಇಕ್ಕೇಣವ್ನೆ ಅಂತ ಅವರು ಏಳು ದುಡ್ದೇ ಇದ್ರೆ ಏನಕ್ಕೆ ಬಂದಂಗೆ ಅಂತಾರೆ. ಹ್ಞೂ ಏನಂಗೆ ಅಂತೀಯ? ಏನೇ ಕವಿತಾ, ಏನೋ ಮಾತಾಡ್ತೀಯ? ಏನಿಲ್ಲ ಕಣೆ ಅಕ್ಕ. ಹ್ಞೂ ನನ್ನ ಮಗುಗೆ ಯಾವ್ದಾನ ಒಂದು ಹೆಣ್ಣಿದ್ರೆ ನೋಡು ಅಲ್ಲನಾ, ಅಯ್ಯೋ ಕುರಿಕಾಯಿ ನಿನ್ಗೆ ಹೆಣ್ಣು ಕೊಡಲ್ಲ, ಹೊಲ್ದ ಬದುಕು ಮಾಡ್ತಾನೆ ನಿನ್ನ ಮಗ ಅಂತಾರೆ. ಹ್ಞೂ ಏನು ಕೆಲಸ ಮಾಡ್ತಾನೆ ನಿನ್ನ ಮಗ ಅಂತ ಕೇಳ್ತಾರೆ, ರೈತ ಅಂತ ಹೇಳಿದ್ರೆ ಕೊಡೋದೇ ಇಲ್ಲ. ಹಾಗೆ ಮತ್ತೆ ಇವಾಗ ಒಂದು ಸ್ಟೈಲಾಗಿರಬೇಕು, ಟವಲ್ ಪವಲ್ ಎಲ್ಲ ತೆಗ್ದಾಕ್ಬೇಕು, ನೋಡು ಒಂದು ಸ್ಟೈಲಾಗಿರಬೇಕು, ಸ್ಟೈಲಾಗಿರು ಅನ್ನು. ಹ್ಞೂ ಇವಾಗ ಸಾಕಿನ ದುಡ್ದಿರೋದು ಇಕ್ಕೊಂಡಿರೋ ದುಡ್ಡನಾಗೆ ಕಾರು ಪಾರು ತಕೊಂಡು ಕುರಿ ಪರಿ ಮಾರಾಕಿ ಎಲ್ಲನ ಅಚ್ಚುಕಟ್ಟ ಬೆಂಗಳೂರು ಕಡೆಗೆ ಕಾರ್ ತಕೊಂಡು ಅದನ್ನ ಒಂದು ಕಂಪ್ನಿಗೆ ಟಿಪ್ ಟಾಪಾಗಿ ಹೋಗೋನು. ನನ್ನ ಕೇಳು ಹೇಳ್ತೀನಿ, ನಿಮಗೆ ಗೊತ್ತಾಗಲ್ಲ, ಬರೀ ದುಡ್ಡಿಕ್ಕೆ ಅಂತೀರಾ. ಹ್ಞೂ ಹೊಸ್ಕೊಳ್ಳೆಲ್ಲ ಏನು ಬೇಕು? ಮಸ್ತಾಗಿ ಮಾಡ್ಕೊಂಡಿದ್ದೀರ. ಹೊಸ ಕರ ಎಮ್ಮೆ ಅವು ಇವು ಕಟ್ಕೊಂಡು ಒಟ್ಟು ಅನ್ಭವಿಸೋದೇನು? ಹಾಂ, ಮನೆಯಾಗೆ ಯೋಸ್ಬೇಕಾ ರಾಗಿ ಬೆಳ್ಕೊಳ್ರಿ. ಏನು ಮನ್ ತುಂಬ ಒಟ್ಟಿಗೆ ಬೇಕು ಅಂಬೋದೇನಿಲ್ಲ ಇವಾಗ. ಹ್ಞೂ, ನೀವು ಬರೀ ಮನೆಯಾಗೆ ಕಾಳು ಉಟ್ಕೊಂಡಿದ್ದೀರ, ಕಾಳು ಕಡಿ ಒಟ್ಕೋಬಾರ್ದು. ಇವಾಗಿನ ಕಾಲದಾಗೆ ಫ್ರಿಡ್ಜು, ವಾಷಿಂಗ್ ಮಿಷಿನ್ನು, ಹ್ಞೂ ಟಿ ವಿ ಇಂಥವು ತರಬೇಕು ಮನೆಗೆ, ಕೂಲರು, ಹಾಂ ಇಂಥವು ತಂದಿಕ್ಕಬೇಕು, ಗಾಡ್ಗಾಕ ಟಿ ವಿ ಇಂಥವೆಲ್ಲ ತಂದಿಕ್ಕಬೇಕು. ನೀವು ಬರೀ ಕಾಳು ಕಡಿ, ಕಡಲೆಕಾಯಿ, ರಾಗಿ, ಹುಳ್ಳಿಕಾಳು ಅಂತ ಒಟ್ಕೊಂಡ್ರೆ ಯಾರು ನೀವು ಒಟ್ಕೊಂಡಿರೋದು ಯಾರು ಬಂದು ನೋಡಲ್ಲ, ಶೀಲ ಒಟ್ಟಿರೋದು ನೋಡಲ್ಲ. ವಾಷಿಂಗ್ ಮಿಷಿನ್ನು, ಫ್ರಿಡ್ಜು, ಮಂಚ, ಸೋಫಾ ಸೆಟ್ಟು ಇಂಥವೆಲ್ಲ ತಂದಿಕ್ಕೇಳ್ರಿ. ನನ್ನ ಕೇಳು ಹೇಳ್ತೀನಿ. ಹ್ಞೂ, ಎಂಥದ್ದು ಹ್ಞೂ ಹೇಳ್ತೀನಿ, ನನ್ನ ಕೇಳು. ಹ್ಞೂ, ಹೆಂಗಿದ್ರೆ ಹೆಣ್ಣು ಕೊಡ್ತಾರೆ ಅಂತ ನನ್ನ ಕೇಳು. ಹ್ಞೂ, ಹೆಂಗಿದ್ರೆ ಹೆಣ್ಣು ಸಿಗುತ್ತೆ ಅಂತ ನಾನು ಹೇಳ್ತೀನಿ. ಅಯ್ಯೋ, ನೀನು ಹೇಳ್ತೀಯ? ಹ್ಞೂ, ಅವೆಲ್ಲ ಉಪ್ಕಲ್ಲ ಮುಳುಗಲ್ಲ. ಕಾಳು ಕಡಿ ಆದ್ರೂ ಒಂದಲ್ಲ ಒಂದಿನ ಮಾಡ್ಕೊಂಡಾದ್ರೂ ಉಣ್ಬೋದು, ಮಾರ್ಕೊಂಡಾದ್ರೂ ತಿನ್ಬೋದು. ಹ್ಞೂ, ಹೆಂಗಾದ್ರೂ ಆಗುತ್ತೆ. ನೀನು ಹೇಳ್ತೀಯ ಕಣಂಟೆ, ಏನು ಮಾಡೋಣ? ಹ್ಞೂ, ಬೇಡ, ಏನು ಕೊಡ್ದಿದ್ರು ಒಟ್ಟು ಏನು ಸಾಕು. ಹ್ಞೂ, ಹಿಂಗೆ ಇರ್ತೀನಿ ಕೊಡ್ದಿದ್ರು ಒಟ್ಟು. ಹಿಂಗಿದ್ರೆ ಹಿಂಗಿರೋದೆಯ ನೀನು ಸಾಯ ತಕ್ಕ ಹಿಂಗಿರೋದೆಯ. ಹಾಂ, ಇಲ್ಲೋಡು ಸ್ವಲ್ಪ ಯೋಚನೆ ಮಾಡಬೇಕು. ಹ್ಞೂ, ನನಗೆ ಯಾಕೆ ಹೆಣ್ಣು ಕೊಡಲ್ಲ ಏನು ಎತ್ತ ಅಂತ. ಆ ಟವಲ್ ಪವಲೆಲ್ಲ ತೆಗ್ದಾಕಿ ಇವಾಗೆಲ್ಲ ಟೀ ಶರ್ಟ್ ಬರ್ತಾವಲ್ಲ, ದಿನ ಟೀ ಶರ್ಟು ಬರ್ಮಾಡ ಸ್ಟೈಲಾಗೆ ಅಂತ ಇಕ್ಕೋಬೇಕು. ಎಲ್ಗಾನ ಹೋದಾಗ ಶರ್ಟು, ಜೀನ್ಸ್ ಪ್ಯಾಂಟ್ ಹಾಕ್ಕೋಬೇಕು. ನನ್ನ ಕೇಳು ಹೇಳ್ತೀನಿ, ನಿಮಗೆ ಗೊತ್ತಾಗಲ್ಲ ಇಂಥವೆಲ್ಲ. ನಾನು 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 ಹೇಳ್ತೀನಿ ಕೇಳು. ಹ್ಞೂ, ನೀನು ಹೇಳ್ತೀಯಮ್ಮ, ಅವ್ರಂಗೆ ಇರ್ಬೇಕಲ್ಲ. ಹ್ಞೂ, ನಾವು ಅದನ್ನೇ ಹೇಳ್ತೀವಿ ಅವ್ರಿಗೆ. ಹ್ಞೂ, ರೈತರಿಗೆ ಕೊಡಲ್ಲ, ಸುಮ್ಮ ಕುರಿ ಮಾರಾಕಿ ಎಲ್ಲ ಬೆಂಗಳೂರು ಕಡೆಗೆ ಹೋಗು ಅಂತ ಅದನ್ನೇ ಹೇಳೋದು ನಾನು. ಅಯ್ಯೋ, ನಮ್ಮ ಹುಡುಗ ಹಂಗಂದ್ರೆ ಕೇಳಲ್ಲ. ಅವ್ರ ಅಪ್ಪನೂ ಅದೇ ಹೇಳಿದ್, ಸುಮ್ಮನೆ ಪಾಪ ಕುರಿ ಮಾರಾಕಿ ಬೆಂಗಳೂರು ಕಡೆಗೆ ಹೋಗಪ್ಪ ಅಂತ ಅಂತ. ಇಲ್ಲ ಕಣಪ್ಪ, ನನ್ನ ಮದುವೆ ಆಗಿದ್ರೊಟ್ಟೆ ನಾನಂತೂ ನನ್ನ ಲಕ್ಷ್ಮಿಗಳು ಕಳಿಯಲ್ಲ, ನನಗೆ ನನಗೆ ಕುರಿ ಇರಬೇಕು ಅಂತ ನಮ್ಮ ಹುಡುಗ. ಹ್ಞೂ, ಇಲ್ಲಪ್ಪ ಇಲ್ಲಪ್ಪ ಮಾರಲ್ಲ ಅಂತಾನೆ. ಹ್ಞೂ, ಮಾರಲ್ಲ. ಹೊಲ್ದಾಗನು ಬೆಳೆನೂ ಹಾಕ್ತಾನೆ, ಕಡಲೆ ಗಿಡ ಹಾಕ್ತೀವಿ, ರಾಗಿ ಹಾಕ್ತೀವಿ, ಮೆಣಸಿನ ಗಿಡ ಹಾಕ್ತೀವಿ. ಹೊಲ್ದಾಗೂ ಬೆಳಿಬೇಕು. ಈಗ ಹತ್ತಿ ಬೀಜ ಊರಿದೀವಿ, ನಾವು ನೋಡ್ಕೊಂತೀವಿ, ಅವ್ನು ಕುರಿ ಕಾತ್ಕೊಂಬಂದು ಅವನು ನೋಡ್ಕೊಂತಾನೆ, ಮಾಡ್ತೀವಿ ಅಕ್ಕ. ಕಷ್ಟಪಟ್ಟು ಮಾಡಾರಿ ಕೊಡಲ್ಲ ಇವಾಗ. ಹ್ಞೂ, ಕುಕ್ಕೊಂಡು ಸ್ಟೈಲಾಗಿ ಇದ್ದಿದ್ದು ಇದ್ದಿದ್ದಂಗೆ ಅಪ್ಪಯ್ಯ ಅಮ್ಮಯ್ಯ ಸಂಪಾದಿಸಿರೋ ಹೊಲ ಮನೆ ಮಾರ್ಕೊಂಡು ಸ್ಟೈಲಾಗಿ ಮನೆ ಕಟ್ಕೊಂಡು ಸ್ಟೈಲಾಗಿ ಬಟ್ಟೆ ಹಾಕ್ಕೊಂಡು ಓಡಾಡೋರ್ಗೆ ಇವಾಗಿನ ಕಾಲ. ಹ್ಞೂ, ರೈತರಿಗೆ ಕಷ್ಟಪಟ್ಟು ದುಡಿಯೋ ಅಂತಾರೆ ಕಾಲಿಂದ ಬಿಡು. ಯಾರು ಇವಾಗ ಇದೆಲ್ಲ ಕೇಳಲ್ಲ. ನೀನೇನು ಸಂಪಾದನೆ ಮಾಡಿದ್ಯಾ, ಏನು ಮಾಡಿದ್ಯಾ, ನೀನು ಯಾವ ದನ ಕರ ಕಟ್ಕೊಂಡಿದ್ಯಾ, ಕುರಿ ಸಂಪಾದನೆ ಮಾಡಿದ್ಯಾ, ಯಾರು ಕೇಳಲ್ಲ. ಮನೆಯಾಗೆಲ್ಲ ರಾಗಿ ಕಡಿ ಕಾಳು ಕಡಿ ಒಟ್ಕೊಂಡ್ರೆ ಅದು ಕೇಳಲ್ಲ. ಈಗ fridge, washing machine, sofa set, ಮಂಚ, ಟಿ ವಿ, ವಾಡ್ಗಾಕ ಟಿ ವಿ, ಕೂಲರು ಮನ್ಯಾಗ ಅಂತ ನೋಡ್ತಾರೆ. ಇವಾಗ ಯಾರು ಬಂದರೂ ಅವನೇ ನೋಡೋದು, ಕಾಳು ಕಡಿ ನೋಡಲ್ಲ. ಅವ್ನು ತಂಡು ಏನು ಮಾಡ್ತೀವಿ ಬಿಡತ್ತೆ, ಏನು ಒಂದು ಐವತ್ತು ಸೇರು ತಂದ್ರೆ ಆಗುತ್ತೆ, ಕ್ವಿಂಟಲ್ ತಂದ್ರೆ ಆಗುತ್ತೆ ರಾಗಿ ಏನು ಅಂತಾರೆ. ಹ್ಞೂ, ಇವಾಗಿನ ಕಾಲ ಹಿಂಗೆ. ಸ್ವಲ್ಪ ಇವಾಗ ರೈತರಿಗೆ ಹೆಣ್ಣು ಕೊಡಲಿಲ್ಲ ಅಂದ್ರೆ ನನ್ನ ಕೇಳಿ, ನಾನು ಹೇಳ್ತೀನಿ. ಹ್ಞೂ, ನಾನು ಹೇಳ್ತೀನಿ ಹಿಂಗಿರಬೇಕು ಅಂತ. ನೋಡ್ತಾ ಇರಿ, ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.